ಸ್ನೇಹಿತರೆ, ನಾಳೆ ಹನುಮಾನ್ ಜಯಂತಿ ಶನಿವಾರದ ದಿನ ಬಂದಿದೆ. ಹನುಮಂತ ಹುಟ್ಟಿದ ದಿನ ಶನಿವಾರ, ಇವೆರಡು ಒಟ್ಟಿಗೆ ಬಂದಿದೆ. ಹಾಗೆ ಇದರ ಜೊತೆಗೆ ಚೈತ್ರ ಶುದ್ಧ ಪೌರ್ಣಮಿ. ಇಂತಹ ಅದ್ಭುತವಾದಂಥ ದಿನ ಮತ್ತೊಂದಿಲ್ಲ ಅಂತಲೇ ಹೇಳಲಾಗುತ್ತೆ. ಈ ದಿನ ಒಂದಷ್ಟು ನಿಯಮಗಳನ್ನು ಪಾಲಿಸೋದ್ರಿಂದ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಕೋಟಿ ಜನ್ಮದ ಪುಣ್ಯಫಲ ಲಭಿಸುತ್ತೆ. ಹನುಮಾನ್ ಹುಟ್ಟಿದಂಥ ಈ ಶುಭ ಗಳಿಗೆಯಲ್ಲಿ ನೀವು ಒಂದಷ್ಟು ತಪ್ಪುಗಳನ್ನು ಕೂಡ ಮಾಡಬಾರ್ದು. ಯಾಕಂದರೆ ಈ ದಿನ ನಾನು ತಿಳಿಸ್ಕೊಡುವಂಥ ಈ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ನಿತ್ಯ ಜೀವನದಲ್ಲಿ ಒಂದಷ್ಟು ತಪ್ಪುಗಳಾಗುವಂಥದ್ದು ಸಹಜ ಇರುತ್ತೆ. ಆದರೆ ಈ ದಿನ ಶನಿವಾರ ಹನುಮಾನ್ ಜಯಂತಿ, ಅದರ ಜೊತೆಗೆ ಚೈತ್ರ ಶುದ್ಧ ಪೌರ್ಣಮಿ ಇರೋದ್ರಿಂದ ಈ ತಪ್ಪುಗಳನ್ನು ಮಾಡಬೇಡಿ. ಈ ಪ್ರಕಾರದಲ್ಲಿ ಪೂಜಿಸಿ, ಖಂಡಿತವಾಗಿಯೂ ಇಡೀ ಸಂವತ್ಸರ ಸುಖ ಸಂತೋಷ ತುಂಬಿರುತ್ತೆ. ಅಖಂಡ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ. ಶ್ರೀಮಂತಿಕೆ ಜೀವನ ನಿಮ್ಮದಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹನುಮಂತ ಹುಟ್ಟಿದಂತಹ ಈ ಒಂದು ಅದ್ಭುತ ದಿನದಂದು ನೀವು ಶೀಘ್ರವಾಗಿ ಎದ್ದು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಈ ದಿನ ಹನುಮಂತನ ಫೋಟೋವನ್ನು ಕೊಂಡು ತಂದರೆ ಅತ್ಯಂತ ಶುಭಪ್ರದಾಯಕ. ಈ ದಿನ ನೀವು ಸಾಧ್ಯವಾದಷ್ಟು ಹನುಮಂತನ ಫೋಟೋ ಇಲ್ಲ ಅಂತಂದರೆ ಹನುಮಂತನ ಫೋಟೋವನ್ನು ತಂದು ನಿಮ್ಮ ಮನೆಯ ಉತ್ತರದ ದಿಕ್ಕಿನಲ್ಲಿ ಹನುಮಂತನ ಫೋಟೋವನ್ನು ಇಟ್ಟು ಪೂಜಿಸಬೇಕಾಗತ್ತೆ. ಹನುಮಂತನ ಫೋಟೋವನ್ನು ಚೆನ್ನಾಗಿ ಶುಭ್ರಗೊಳಿಸ್ಕೊಳ್ಳಿ. ಹನುಮಂತನಿಗೆ ಸಿಂಧೂರ ಅಂದರೆ ತುಂಬಾ ಇಷ್ಟ. ಸಿಂಧೂರ ಕುಂಕುಮ ಅಂತ ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ. ಈ ಸಿಂಧೂರ ಕುಂಕುಮವನ್ನು ತೆಗೆದುಕೊಂಡು ಬಂದು ಹನುಮಂತನಿಗೆ ಈ ಸಿಂಧೂರ ಕುಂಕುಮವನ್ನು ಇಡಿ. ಹಾಗೆಯೇ ಮನೆ ಮಂದಿ ಎಲ್ಲ ಸಿಂಧೂರ ಕುಂಕುಮವನ್ನು ಧರಿಸೋದ್ರಿಂದ ದುಷ್ಟಶಕ್ತಿಗಳು ಯಾವುದೇ ನಿಮ್ಮ ದೇಹದಲ್ಲಿ, ನಿಮ್ಮ ಮನೆಯಲ್ಲಿದ್ದರೂ ಕೂಡ ಅವೆಲ್ಲವೂ ಕೂಡ ಮನೆಯಿಂದ ಹೊರ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನೀವು ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸ್ಬೇಕಾಗತ್ತೆ. ಕೆಂಪು, ಹಳದಿ, ಕೇಸರಿ ಈ ಮೂರು ಬಣ್ಣದ ವಸ್ತ್ರಗಳನ್ನು ಧರಿಸ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ವಸ್ತ್ರ, ನೀಲಿ ಬಣ್ಣದ ವಸ್ತ್ರ, ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸ್ಬೇಡಿ. ಇದೊಂದು ನೀವು ಎಚ್ಚರಿಕೆಯಿಂದ ಗಮನ ಹರಿಸ್ಬೇಕಾಗತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಚೈತ್ರ ಶುದ್ಧ ಪೌರ್ಣಮಿ ಕೂಡ ಇರೋದ್ರಿಂದ ಈ ದಿನ ಲಕ್ಷ್ಮೀ ದೇವಿಯನ್ನು ಕೂಡ ಆರಾಧನೆ ಮಾಡಬೇಕಾಗುತ್ತೆ. ಚೈತ್ರ ಶುದ್ಧ ಪೌರ್ಣಮಿ ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರ. ಹಾಗಾಗಿ ಈ ದಿನ ನಿಮ್ಮ ಪೂಜಾ ಮಂದಿರದಲ್ಲಿ ಎರಡು ದೀಪಗಳನ್ನು ನೀವು ಆರಾಧಿಸಬೇಕಾಗತ್ತೆ.
ಒಂದು ದೀಪವನ್ನು ಮಹಾಲಕ್ಷ್ಮಿಗೆ ಅಂಕಿತವಾಗಿಸಿದರೆ ಇನ್ನೊಂದು ದೀಪವನ್ನು ಹನುಮಂತನಿಗೆ ಅಂಕಿತವಾಗಿ ಪೂಜಿಸಿ. ಹಾಗೆ ತುಪ್ಪದಿಂದ ದೀಪಾರಾಧನೆಯನ್ನು ಮಾಡಿ ಖಂಡಿತವಾಗಿಯೂ ಲಕ್ಷ್ಮಿ ಮತ್ತು ಆಂಜನೇಯ ಸ್ವಾಮಿಯ ಅನುಗ್ರಹ ನಿಮಗೆ ಲಭಿಸುತ್ತೆ. ಹಾಗೆ ಸ್ನೇಹಿತರೆ, ಇದೇ ಯಾವುದೇ ಕಾರಣಕ್ಕೂ ಕೂಡ ಎಣ್ಣೆಯನ್ನು ಖರೀದಿ ಮಾಡಬೇಡಿ. ಈ ರೀತಿ ಎಣ್ಣೆ ಖರೀದಿ ಮಾಡೋದ್ರಿಂದ ದೋಷಗಳು ಬ ಉಂಟಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಜಾತಕದಲ್ಲೂ ಸಮಸ್ಯೆ, ಹಾಗೆ ಗ್ರಹಗಳಲ್ಲೂ ಸಮಸ್ಯೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಎಣ್ಣೆಯನ್ನು ಖರೀದಿ ಮಾಡಬೇಡಿ. ಹಾಗೆ ಸ್ನೇಹಿತರೆ, ಈ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕುಂಕುಮದಿಂದ ಸ್ವಸ್ತಿ ಗುರುತನ್ನು ಬರೆಯಿರಿ. ಈ ರೀತಿ ಬರೆಯೋದ್ರಿಂದ ಸಕಲ ದೇವತೆಗಳು ನಿಮ್ಮ ಮನೆಗೆ ಧಾವಿಸಿ ಬಂದು ಆಶೀರ್ವದಿಸ್ತಾರೆ. ಹಾಗೆಯೇ ಈ ಒಂದು ಹನುಮಾನ್ ಜಯಂತಿಯ ದಿನ ವಿಳೆದೆಲೆಯನ್ನ ನಿಮ್ಮ ಮುಖ್ಯ ದ್ವಾರಕ್ಕೆ ಕಟ್ಟೋದ್ರಿಂದ ಸಕಲ ದೇವತೆಗಳ ಅನುಗ್ರಹ ಸಿಗುತ್ತೆ. ವಿಳೆದೆಲೆ ಅಂದರೆ ಹನುಮಂತನಿಗೂ ಪ್ರೀತಿಕರ, ಲಕ್ಷ್ಮೀ ದೇವಿಗೂ ಕೂಡ ಅತ್ಯಂತ ಪ್ರೀತಿಕರ. ಲಕ್ಷ್ಮೀದೇವಿ ಧಾವಿಸಿ ಬಂದು ನಿಮ್ಮ ಮನೆಗೆ ಅನುಗ್ರಹಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕು. ಅನಂತರವಾಗಿ ಈ ದಿನ ಆಂಜನೇಯ ಸ್ವಾಮಿಗೆ ಬಾಳೆಹಣ್ಣನ್ನ ನೈವೇದ್ಯವಾಗಿ ಸಮರ್ಪಿಸಿ, ಲಕ್ಷ್ಮೀದೇವಿಗೆ ಒಂದು ಬೆಲ್ಲದ ತುಂಡನ್ನಾಗಲಿ ಸಹ ನೈವೇದ್ಯವಾಗಿ ಸಮರ್ಪಿಸಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ಆಂಜನೇಯ ಸ್ವಾಮಿ ಮತ್ತು ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಲಭಿಸುತ್ತೆ. ಹಾಗೆಯೇ ಸ್ವಲ್ಪ ಅಕ್ಷತೆಯನ್ನು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟು ಆ ಅಕ್ಷತೆಯನ್ನು ಪೂಜೆ ಆದ ನಂತರ ಕುಟುಂಬ ಎಲ್ಲ ಸದಸ್ಯರು ಕೂಡ ಸ್ವಲ್ಪ ತಲೆಯ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಈ ರೀತಿ ಮಾಡಿ. ಈ ರೀತಿ ಮಾಡೋದ್ರಿಂದ ಆಂಜನೇಯ ಮತ್ತು ಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಐದು ಲವಂಗವನ್ನು ತೆಗೆದುಕೊಂಡು ಆ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಐದು ಲವಂಗವನ್ನು ಕಟ್ಟಿ ನಿಮ್ಮ ಪೂಜಾ ಮಂದಿರದಲ್ಲಿ ನೀವು ಇಡಬೇಕಾಗತ್ತೆ. ಅದರಲ್ಲೂ ಉತ್ತರದ ದಿಕ್ಕಿನಲ್ಲಿ ಪೂಜಾ ಮಂದಿರದಲ್ಲಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳನ್ನೋದೇ ಇರೋದಿಲ್ಲ. ವಿಪರೀತವಾದಂತಹ ಧನಪ್ರಾಪ್ತಿ ಯೋಗ ಆಗುತ್ತೆ. ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಧಾವಿಸಿ ಬಂದು ಅನುಗ್ರಹಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನಿಮ್ಮ ಪೂಜಾ ಮಂದಿರದಲ್ಲಿ ಐದು ಏಲಕ್ಕಿಯನ್ನು ಇಟ್ಟು ಪೂಜಿಸಿ ಅನಂತರವಾಗಿ ಆ ಏಲಕ್ಕಿಯನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಡೋದ್ರಿಂದ ಲಕ್ಷ್ಮಿ ಸದಾಕಾಲ ನಿಮ್ಮ ಮನೆಯಲ್ಲಿ ಇರ್ತಾಳೆ. ಏಲಕ್ಕಿ ಅಂದರೆ ಲಕ್ಷ್ಮೀ ದೇವಿಗೆ ಪ್ರೀತಿಕರ. ಅದರಲ್ಲೂ ಹಸಿರು ಬಣ್ಣದಲ್ಲಿ ಇರುವಂಥ ಏಲಕ್ಕಿಯನ್ನು ತೆಗೆದುಕೊಂಡು ಪೂಜಿಸಿ ಅನಂತರ ನಿಮ್ಮ ಬೀರುವಿನಲ್ಲಿ ಇಡಿ. ಖಂಡಿತ ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ಇರೋದಿಲ್ಲ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನಿಮ್ಮ ಮನೆಯ ನೀವು ಒಂದಷ್ಟು ನಿಯಮವನ್ನು ಪಾಲಿಸಬೇಕು. ಮಾಂಸಾಹಾರವನ್ನು ಯಾವುದೇ ಕಾರಣಕ್ಕೂ ಸೇವನೆ ಮಾಡಬಾರ್ದು. ಹಾಗೆ ಈ ದಿನ ಸಾಧ್ಯವಾದಷ್ಟು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ತಿನ್ನಬೇಡಿ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಉಪ್ಪನ್ನು ಕೂಡ ಆಹಾರದಲ್ಲಿ ಬಳಸಬಾರ್ದು ಅಂತ ಹೇಳ್ತಾರೆ. ಉಪ್ಪನ್ನು ಕೂಡ ಆಹಾರದಲ್ಲಿ ಬಳಸೋದು ಬಳಸೋದ್ರಿಂದ ದೋಷಗಳು ಉಂಟಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ತಪ್ಪದೆ ಹನುಮಂತನ ದೇವಾಲಯಕ್ಕೆ ಹೋಗಿ ಹನುಮಂತನ ದರ್ಶನವನ್ನು ಮಾಡ್ಕೊಂಡು ಬಂದು ಪ್ರದಕ್ಷಿಣೆಯನ್ನು ಮಾಡಿ ಹನುಮಂತನಿಗೆ ವಿಳೆದೆಲೆಯ ಹಾರವನ್ನು ಮಾಡಿ ಸಮರ್ಪಣೆ ಮಾಡೋದ್ರಿಂದ ಖಂಡಿತವಾಗಿಯೂ ಹನುಮಂತನ ಅನುಗ್ರಹ ನಿಮ್ಮ ಕುಟುಂಬದ ಮೇಲೆ ಸದಾಕಾಲ ಇರುತ್ತೆ. ಹನುಮಂತ ಚಿರಕಾಲ ನಿಮ್ಮ ಮೇಲೆ ಆಶೀರ್ವದಿಸ್ತಾನೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಈ ಒಂದು ದಿನ ಹನುಮಾನ್ ಚಾಲೀಸನ್ನ ನಿಮ್ಮ ಮನೆಯಲ್ಲಿ ನೀವು ಪಠನೆ ಮಾಡೋದ್ರಿಂದ ಇಡೀ ಸಂವತ್ಸರ ಯಾವುದೇ ರೀತಿ ದೋಷಗಳಿಲ್ಲದಂತೆ, ಯಾವುದೇ ರೀತಿ ಕಷ್ಟಗಳಿಲ್ಲದಂತೆ ಸುಖಕರವಾದಂತಹ ಜೀವನ ನಿಮ್ಮದಾಗುತ್ತೆ ಅಂತಾನೆ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ತಪ್ಪದೆ ಹನುಮಂತನ ಈ ಒಂದು ಹನುಮಾನ್ ಚಾಲೀಸನ್ನ ಪಠನೆ ಮಾಡಿ. ಹಾಗೆಯೇ ಸ್ನೇಹಿತರೆ, ಈ ದಿನ ಸುಂದರಕಾಂಡವನ್ನು ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೇನಾದರೂ ಸಂತಾನ ಪ್ರಾಪ್ತಿ ಯೋಗ ಇಲ್ಲ ಅಂತಂದರೆ ಸುಂದರಕಾಂಡವನ್ನು ಹೇಳ್ಕೊಳ್ಳೋದ್ರಿಂದ ಸಂತಾನ ಪ್ರಾಪ್ತಿ ಯೋಗ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಹನುಮಂತನ ದೇವಾಲಯದಲ್ಲಿ ಬಾಳೆಹಣ್ಣನ್ನು ತೆಗೆದುಕೊಂಡು ಹೋಗಿ ಆ ಬಾಳೆಹಣ್ಣನ್ನು ನೀವು ಪ್ರಸಾದವಾಗಿ ಒಂದಷ್ಟು ಜನರಿಗೆ ಸಮರ್ಪಣೆ ಮಾಡೋದ್ರಿಂದನೂ ಕೂಡ ನಿಮಗೆ ಸಂತಾನ ಯೋಗ ಪ್ರಾಪ್ತಿ ಬರುತ್ತೆ ಅಂತಲೇ ನಮಗೆ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಿಮಗೆ ಹನುಮಾನ್ ಚಾಲೀಸ್ ಹೇಳೋದಕ್ಕೆ ಬರಲಿಲ್ಲ ಅಂದ್ರೂ ಓಂ ಶ್ರೀ ಆಂಜನೇಯಾಯ ನಮಃ ಅನ್ನೋ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡಿ. ಖಂಡಿತವಾಗಿಯೂ ನಿಮಗೆ ಹನುಮಂತನ ಅನುಗ್ರಹ ಸದಾಕಾಲ ಸಿಗುತ್ತೆ. ಅದರ ಜೊತೆಗೆ ಶ್ರೀರಾಮನ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ನಿಮ್ಮ ಮುಖ್ಯ ದ್ವಾರದಲ್ಲಿ ಈ ದಿನ ಎರಡು ದೀಪವನ್ನು ಬೆಳಗಿಸಿ, ಸಾಯಂಕಾಲದ ಸಮಯದಲ್ಲಿ, ಅದರಲ್ಲೂ ಗೋಧೂಳಿ ಸಮಯದಲ್ಲಿ ಎರಡು ದೀಪವನ್ನು ಬೆಳಗಿಸೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಮನೆಗೆ ಲಕ್ಷ್ಮಿ ಅನುಗ್ರಹಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಈ ದಿನ ಹನುಮಂತನ ಆಲಯದಲ್ಲೂ ಕೂಡ ದೀಪಾರಾಧನೆಯನ್ನು ಮಾಡುವಂಥದ್ದು ಇತ್ತು ಅಂದರೆ ಖಂಡಿತ ನಿಮಗೆ ಒಳಿತನ್ನು ನೋಡ್ತೀರಾ. ಐದು ದೀಪಗಳನ್ನು ಬೆಳಗಿಸ್ಬೋದು ಅಥವಾ ಒಂದು ದೀಪಕ್ಕೆ ಐದು ಬತ್ತಿಗಳನ್ನು ಹಾಕಿ ಬೆಳಗಿಸೋದ್ರಿಂದ ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಅದೃಷ್ಟ ಒಲಿದು ಬಂದು ಅದೃಷ್ಟವಂತರಾಗ್ತೀರಾ. ಧನ್ಯವಾದಗಳು.